ನಮಸ್ಕಾರ, ನಾನು Dr Prienka Panale, obstetrician gynaecologist ಮತ್ತು ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್. ಲಾಸ್ಟ್ ವಿಡಿಯೋನಾಗೆ ನಾವು ನೋಡಿವಿ ಕಾಸಸ್ ಆಫ್ PCOS, ಏನು ಕಾರಣಗಳು ಇರ್ತವೆ PCOD ಆಗೋಕ್ಕೆ ಕಾರಣ ಏನಿರ್ತವೆ ಲಾಸ್ಟ್ ವಿಡಿಯೋನಾಗ ನಾವು ನೋಡಿವಿ. ಇವತ್ತು ನಾವು ನೋಡೋಣ ಹೇಗೆ ಪ್ರೆಸೆಂಟ್ ಮಾಡ್ತೈತಿ PCOS ಅಂದರೆ ಏನು, ಹೇಗೆ ಪ್ರೆಸೆಂಟ್ ಮಾಡ್ತೈತಿ PCOS. Most importantly first symptom ಅಂದರೆ ನಿಮಗೆ ಪೀರಿಯಡ್ಸ್ ಚಲೋ ಬರಲ್ಲ, ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗ್ತವೆ. ಎರಡು ಎರಡು ತಿಂಗಳಾಯಿತು ಪೀರಿಯಡ್ಸ್ ಬರ್ತಾ ಇಲ್ಲ, ಇಲ್ಲಿಕಂದರೆ ಒಂದೇ ದಿನ ಪೀರಿಯಡ್ ಬರ್ತೈತಿ, ಸ್ಪಾಟಿಂಗ್ ಆಗ್ತೈತಿ, ಅದಾದಮೇಲೆ ಬರಲ್ಲ. ಹೀಗೆ 4 ತಿಂಗಳಾಯಿತು ಪೀರಿಯಡ್ಸೇ ಬಂದಿಲ್ಲ, ಹಿಂಗೆ ಇದೂ ಭಾಳ ಕಾಮನ್ ಪ್ರಾಬ್ಲಮ್ ಐತಿ. ಅದಂದರೆ ಫಸ್ಟ್ ಇರ್ರೆಗ್ಯುಲರ್ ಪೀರಿಯಡ್ಸ್. ಸೆಕೆಂಡ್ ಅಂದರೆ ನಿಮಗೆ ಫೇಸ್ ಮೇಲೆ ಆ್ಯಕ್ನಿ ಆಗ್ತವೆ, ಫೇಸ್ ಮೇಲೆ ಪಿಂಪಲ್ ಬರ್ತವೆ, ಭಾಳ ಪಿಂಪಲ್ ಬರ್ಲಕ್ಕೆ ಸ್ಟಾರ್ಟ್ ಆಗ್ತವೆ. ಥರ್ಡ್ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ irrelevant weight gain, unnecessary weight gain. ನೀವು ಜಾಸ್ತಿ ಊಟನೂ ಮಾಡ್ತಾ ಇಲ್ಲ, ಜಾಸ್ತಿ ನೀವು ಹೊರ್ಗಿಂದ ಏನೂ ತಿಂತಾ ಇಲ್ಲ, ಹೆಲ್ದಿನೂ ತಿಂತಾ ಇದ್ದೀರಿ ಅಂದ್ರೂ ನಿಮ್ಗೆ ವೇಟ್ ಗೇನ್ ಆಗ್ತಾ ಇದೆ. ಇದೂ ಒಂದು ಸಿಂಪ್ಟಮ್ ಐತಿ, ಇದೂ ಒಂದು ಸೈನ್ ಐತಿ, ನೀವು ನೋಡಬೇಕು. ಇದು ಒಂದು ಇಂಪಾರ್ಟೆಂಟ್ ವೇಟ್ ಗೇನದು ಸಿಂಪ್ಟಮ್ ಐತಿ PCOSದು. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಅಂದರೆ ಫೇಶಿಯಲ್ ಹೇರ್ ಗ್ರೋತ್. ನಿಮ್ಮ ಫೇಸ್ ಮೇಲೆ ಭಾಳ ಹೇರ್ ಗ್ರೋತ್ ಆಗುತ್ತೆ, ಹಿರ್ಸುಟಿಸಮ್ ಆಗುತ್ತೆ, ಪೂರಾ ಕೈ ಮೇಲೆ ಕಾಲ ಮೇಲೆ ಹೇರ್ ಗ್ರೋತ್ ಆಗುತ್ತೆ. ಇದೂ ಭಾಳ ಇಂಪಾರ್ಟೆಂಟ್ ಸಿಂಪ್ಟಮ್ ಐತಿ. ಇದು ಎಲ್ಲ ಆಗಾನ ನಿಮ್ಗೆ ಯಾವ ಟೈಮ್ನು ಅನ್ಸಿದ್ರೆ ಇದು ಎಲ್ಲ ಸಿಂಪ್ಟಮ್ಸ್ ಬರಕತ್ತಾವ, ನೀವು ನಿಮ್ಮ ಡಾಕ್ಟರ್ ಹತ್ರ ಹೋಗಬೇಕು, ಇವು ಎಲ್ಲ ಸಿಂಪ್ಟಮ್ಸ್ ತೋರಿಸ್ಬೇಕು, ಅದರದ್ದು ಟ್ರೀಟ್ಮೆಂಟ್ ತಗೋಬೇಕು. ಇಲ್ಲಕಂದರೆ ಮುಂದೆ ಮಕ್ಕಳು ಆಗೋದು ಪ್ರಾಬ್ಲಮ್ ಇರ್ತೈತಿ. ಇದಕ್ಕೆ ಲಘು ಲಘು ಟ್ರೀಟ್ಮೆಂಟ್ ಮಾಡಿ ತಗೋಬೇಕು. Thank you.